ಶುಭೋದಯ, ಶುಭಮಸ್ತು ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಆದರ್ಶಿನಿ. ಸೊ ಇಂದಿನ ದಿನ ಭವಿಷ್ಯ ಹೇಗಿದೆ, ಹಾಗೆ ಯಾವ ರಾಶಿಯವರಿಗೆ ಇವತ್ತು ತುಂಬಾ ಶುಭಕರವಾದಂತಹ ದಿನ, ಹಾಗೆ ಯಾವ ರಾಶಿಯವರಿಗೆ ಅಶುಭ ದಿನ, ಅಷ್ಟೇ ಅಲ್ಲ ಸಕಲ ಸಂಕಷ್ಟಗಳು ನಿವಾರಣೆ ಆಗೋದು ಹೇಗೆ, ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ನನ್ನ ಜೊತೆ ಇದ್ದಾರೆ ಖ್ಯಾತ crystal ತಜ್ಞೆ ಮೀಥಾ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಮಾಡ್ಕೋತೀನಿ. ಸ್ವಾಗತ ಮೇಡಮ್.
ನಮಸ್ತೆ
ಮೇಡಮ್. ಇಪ್ಪತ್ತೊಂಬತ್ತನೇ ತಾರೀಕು ಯಾರಿಗೆ ಶುಭ, ಯಾರಿಗೆ ಅಶುಭ, ಹೇಗಿದೆ ಇವತ್ತಿನ ದಿನ ಭವಿಷ್ಯ?
ನೋಡಿ, ಇಪ್ಪತ್ತೊಂಬತ್ತು ಅಂತಂದರೆ ಇವತ್ತು ಯಾರ್ಯಾರೆಲ್ಲ ಹುಟ್ಟಿದ್ದೀರಾ ಒಂಬತ್ತು, ಯಾಕಂದರೆ ಇವತ್ತು ಎರಡು ಅನ್ನೋ ಒಂದು ಲೆಕ್ಕಕ್ಕೆ ಬರುತ್ತೆ. ಸೊ ಇವತ್ತಿನ ದಿನ ಎಲ್ಲರಿಗೂ ಹೇಗಿದೆ ಅನ್ನೋದನ್ನು ನಾವಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀವಿ. ಅದನ್ನು ನೋಡಿಕೊಂಡ್ರೆ ಸಾಕು, ಯಾವ್ಯಾವ ಡೇಟೆ ಡೇಟ್ ಅವ್ರಿಗೆ ಚೆನ್ನಾಗಿದೆ, ಯಾವ ಡೇಟ್ ಅವ್ರಿಗೆ ಚೆನ್ನಾಗಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಇವತ್ತಿನ ರಾಶಿ ಭವಿಷ್ಯ ಅಂತ ತಗೊಂಡಾಗ ನೋಡಿ, ನಾನು ಹೇಳ್ತಾ ಬರ್ತಾ ಇದ್ದೀನಿ, ಎಲ್ಲರ ಮನೇಲೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಎಂಥ ಮನುಷ್ಯ ಆದರೂ ಸಾಲ ಮಾಡದಿದ್ದು ಜೀವನ ಮಾಡೋದಕ್ಕೆ ಕಷ್ಟ. ಮುಂಚೆ ಎಲ್ಲ ಬೇರೆಯವ್ರ ಹತ್ರ ಹೋಗಿ ಸಾಲ ತಗೊಳ್ತಾ ಇದ್ವಿ, ಆದರೆ ಇವಾಗ ಹಾಗಲ್ಲ. ಲೋನು ಮತ್ತು ನಮಗೆ ಏನು ನಮ್ಮ ಬ್ಯಾಂಕ್ಗಳಲ್ಲೇ ನಮ್ಮ ಒಂದು ನಾವು ಕಾರ್ ತೊಗೋಬೋದು, ಹಾಗೂ ಅದು ಕಾರ್ ತೊಗೊಳ್ಬೋದು, ಮನೆ ತೊಗೊಳ್ಬೋದು, ಸಣ್ಣ ಸಣ್ಣ ವಸ್ತು ಮನೆಗೆ ಬೇಕಾಗಿರೋಂಥ ಒಂದು ವಸ್ತು ತೊಗೊಳ್ಬೋದು. ತುಂಬ ಈಸಿಯಾಗಿ ನಮಗೆ ಅದೇ ಒಂದು ಅಂಗಡಿಯಲ್ಲಿ ಲೋನ್ ಮುಖಾಂತರ ಮಾಡಿಕೊಡ್ತಾರೆ. ಆದರೆ ಅದು ಕೂಡ ಸಾಲದ ಹೊರೆನೇ ಅಂತ ಹೇಳ್ಬೋದು. ಇವಾಗ ಒಂದು ತಿಂಗಳು ಎರಡು ತಿಂಗಳು ಲೋನ್ ಕಟ್ತೀವಿ, ಅದೇ ಮೂರನೇ ತಿಂಗಳು ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ ಅಂತಂದರೆ ಅದು ಬರ್ಡನ್ ಜಾಸ್ತಿ ಆಗುತ್ತೆ. ಹಾಗಾಗಿ ಸಾಲ ಮಾಡದಿರೋ ವ್ಯಕ್ತಿ ಯಾರೂ ಇಲ್ಲ, ಅದು ಎಂಥವನೇ ಆಗಿರ್ಬೋದು, ಕೋಟ್ಯಾಧೀಶ್ವರನಿದ್ದರೂ ಯಾವುದೋ ಒಂದು ಒಂದು ಟೈಮ್ಗೆ ಅವ್ರಿಗೂ ಕೂಡ ಸಾಲವಾಗಿ ಯಾವುದೋ ಒಂದು ರೂಪದಲ್ಲಿ ತಗೊಂಡೇ ತೊಗೊತಾರೆ ಅಂತ ಹೇಳ್ತೀನಿ. ಸೊ ಸಾಲ ಅಂತ ಬಂದಾಗ ಎಲ್ಲ ಮನುಷ್ಯನು ಇವಾಗ ಬಳಲ್ತಾ ಇರೋದೇ ಅದರಿಂದ. ಸಾಲ, ಲೋನು, ಬಡ್ಡಿ ಇಂಟ್ರೆಸ್ಟಿಗೆ ತೊಗೊಳ್ಳೋದು, ಅದಕ್ಕೆ ಮೇಲ್ ಮೇಲೆ ಬಡ್ಡಿ ಕಟ್ಟೋದು. ಇವಾಗ ಲೋನ್ ತೊಗೊಂಡಾಗೂ ನಾವು ಇಂಟ್ರೆಸ್ಟ್ ಇಲ್ಲ ಅಂದ್ಕೊಳ್ಬೇಡಿ. ನಾರ್ಮಲಾಗಿ ನೀವು ಸಾಲ ತೊಗೊಂಡು ಬಡ್ಡಿ ಕಟ್ಟೋದಕ್ಕಿಂತ ಲೋನ್ ತೊಗೊಂಡು ಬಡ್ಡಿ ಕಟ್ತಿರಲ್ಲ, ಅದು ಹೆವಿ ಆಗಿರುತ್ತೆ. ಅದು ನಿಮಗೆ ಅದು ನೀವು ನೋಡಿದಾಗ ನಿಮ್ಗೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ. ಸೊ ಡಬಲ್ ಇನ್ವೆಸ್ಟ್ಮೆಂಟ್ ಅದರಲ್ಲಿ ಮಾಡಿರ್ತೀರ. ಸೊ ಇದಕ್ಕೆಲ್ಲ ಏನಪ್ಪ ಅಂತಂದರೆ ಮುಖ್ಯವಾಗಿ ತುಂಬ ಜನದ ಒಂದು ಬೇಡಿಕೆ ಇದು. ತುಂಬ ಸಾಲ, ನಮ್ಮ ಕೈಲಿ ಸಾಲ ತೀರ್ಸೋಕ್ಕಾಗ್ತಿಲ್ಲ, ಒಂದು ಸಾಲ ತೀರ್ಸೋಕ್ಕೆ ಒಂದು ಬಡ್ಡಿಯನ್ನು ಕಟ್ತಾಯಿದ್ದೀವಿ, ಇನ್ನೊಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಕಡೆ ಸಾಲ ತೊಗೊಳ್ತಾ ಇದ್ದೀವಿ. ಹಿಂಗೆ ಸಾಲ ಒಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಕಡೆ ಸಾಲ ಮಾಡಿ ಮಾಡಿ ಇಂಟ್ರೆಸ್ಟ್ಗಳು ಕಟ್ಟು, ಲೋನ್ಗಳು ಮಾಡಿಕೊಂಡು ಮನೆ ಮಠ ಮಾರ್ಕೊಂಡಿರೋದು ಸುಮಾರಾಗಿದ್ದಾವೆ. ಅದರಲ್ಲೂ ನೋಡಿ, ಈ ಗ್ರಹಗಳು ನಮ್ಮನ್ನು ಬ ಗ್ರಹಗಳ ಬದಲಾವಣೆಯಿಂದ ನಮ್ಮ ನಮ್ಮ ರಾಶಿಗೆ ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಿರೋನು ಕೂಡ ತುಂಬ ಲೋ ಇದಕ್ಕೆ ಬಂದುಬಿಟ್ಟಿರ್ತಾನೆ. ಯಾಕಂದರೆ ಆ ಗ್ರಹಗಳ ಪರಿಸ್ಥಿತಿಯಿಂದ ಯಾವ್ದು ಅವರು ಟೈಮ್ ಕೆಟ್ಟಿದ್ರೆ ಎಂಥವರಾದರೂ ಸರಿ ಸಂಕಷ್ಟಕ್ಕೆ ಸಿಲ್ಕೊಳ್ಳೇಬೇಕಾಗತ್ತೆ. ಅದಕ್ಕೆ ಈ ಮೊದಲಿಗೆ ಕೊನೆಯಲ್ಲಿ ಈ ಸಾಲ ತೀರಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತುಂಬ ಸಿಂಪಲಾಗಿ ಮನೇಲೇ ಮಾಡ್ಕೊಳ್ಳೋಂಥ ಒಂದು ರೆಮಿಡಿನ ಹೇಳ್ತೀನಿ. ಅದರ ಜೊತೆಗೆ ನೋಡಿ, ನಮ್ಮಲ್ಲಿ ಸಾಲ ತೀರೋದಕ್ಕೆ ಒಂದು ಸ್ಟೋನನ್ನು ಕೊಡ್ತಾಯಿದ್ದೀವಿ. ಅದನ್ನು ತಗೊಂಡೋಗಿ ನಾವು ಹೇಳಿರೋಂಥ ಜಾಗದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಮನೆ ಸಾಲ ತೀರುತ್ತೆ, ನಿಮ್ಮ ಲೋನಿಂದ ಹೊರಗಡೆ ಬರ್ತೀರಾ. ನಿಮ್ಮ ಸಾಲ ತೀರಬೇಕು ಅಂತಂದರೆ ನಿಮ್ಗೆ ಏನು ಬರಬೇಕು? ಯಾವುದೋ ಒಂದು ರೂಪದಲ್ಲಿ ದುಡ್ಡು ಬರಬೇಕು. ದುಡ್ಡು ಬರಬೇಕು ಅಂದರೆ ಮೇಯ್ನ್ ಕೆಲಸ ಬರಬೇಕು. ಸೊ ಆ ಕೆಲಸ ಕೂಡ ನಿಮಗೆ ತುಂಬ ಚೆನ್ನಾಗಿ ಕೆಲಸ ಸಿಕ್ಕುತ್ತೆ. ಕೆಲಸದಲ್ಲಿರೋರಿಗೆ ಪ್ರಮೋಷನ್ ಸಿಕ್ಕುತ್ತೆ. ಎಲ್ಲ ಕೆಲಸ ಇದ್ದು ಯಾವುದೋ ಒಂದು ದುಡ್ಡು ಸ್ಟಕ್ಕಾಗಿ ನಾವು ಇನ್ನೊಬ್ರ ಹತ್ರ ಸಾಲ ಮಾಡಬೇಕು ಅಂತ ಪರಿಸ್ಥಿತಿ ಕೂಡ ಸುಮಾರು ಜನಕ್ಕೆ ಬಂದಿದೆ. ಸಾಲ ಮಾಡ್ದಿರ ಯಾರೂ ಇರೋಕ್ಕಾಗಲ್ಲ. ಅಂಥವ್ರಿಗೂ ಕೂಡ ನಿಮ್ಮ ದುಡ್ಡು ಕೂಡ ರಿಲೀಸ್ ಆಗುವಂಥ ಒಂದು ಸ್ಟೋನನ್ನು ಕೊಟ್ಟಾಗ ಆ ಸ್ಟೋನನ್ನು ನೀವು ತುಂಬ ಪ್ರೇಯರ್ ಮಾಡಿ ನಿಮ್ಮ ಮನೇಲಿ ಇಟ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಸಾಲದಿಂದ ಹೊರಗಡೆ ಬರ್ತೀರಾ. ಅದೇ ರೀತಿ ತುಂಬ ಸ್ಟೋನ್ ತಗೊಳ್ಳೋಕ್ಕೆ ಯಾರು ಆಗೋದಿಲ್ಲ. ಸ್ಟೋನ್ ತೊಗೊಂಡಾಗ ನಿಮ್ಮ ಮನೆ ಪ್ರಾಬ್ಲಮ್ಮೇ ಕ್ಲಿಯರ್ ಆಗುತ್ತೆ ಆ ಒಂದು ಸ್ಟೋನಿಂದ. ಆಗಿಲ್ಲ ಅಂದರೆ ನೀವು ಈ ಥರ ಒಂದು ಬ್ರೇಸ್ಲೆಟ್ ಮುಖಾಂತರ ಕೂಡ ನೀವು ಕೈಗೆ ಹಾಕ್ಕೊಂಡು ಅದನ್ನು ಯೂಸ್ ಮಾಡ್ಬೋದು, ಖಂಡಿತವಾಗ್ಲೂ ನಿಮ್ಮ ಸಾಲ ತೀರುತ್ತೆ. ನೋಡಿ, ಯಾವ ರಾಶಿಗೆ ತುಂಬ ಚೆನ್ನಾಗಿದೆ ಅಂತಂದರೆ ನನ್ನ ಪ್ರಕಾರ, ಯಾಕಂದರೆ ಒಂದು ಮೊದಲನೇದಾಗಿ ನೋಡಿ ವೃಷಭ ರಾಶಿ. ವೃಷಭ ರಾಶಿ ಅಂತ ಬಂದಾಗ ವೃಷಭ ರಾಶಿಗೆ ಅತಿ ಹೆಚ್ಚು ಈ ವರ್ಷ ತುಂಬ ಚೆನ್ನಾಗಿದೆ ಟೈಮು. ಅದರಲ್ಲೂ ನೋಡಿ ವೃಷಭ ರಾಶಿಯವ್ರಿಗೆ ಎಲ್ಲೋ ಒಂದು ಕಡೆ ಶನಿಯ ದೃಷ್ಟಿ ಬೀಳೋದ್ರಿಂದ ಮಾತೊಂದು ಕರೆಕ್ಟಾಗಿರಬೇಕು. ವೃಷಭ ರಾಶಿ ಮಾತಿನ ಮೇಲೆ ನಿಗಾ ಇಲ್ಲ ಅಂತಂದರೆ, ಯಾಕಂದರೆ ಶನಿ ಮೂರನೇ ದೃಷ್ಟಿ ರಾಶಿ ಮೇಲೆ ಬೀಳೋದ್ರಿಂದ, ಯಾಕಂದರೆ ಇನ್ನೂ ಎರಡು ವರ್ಷ ಎರಡೂವರೆ ವರ್ಷ ಶನಿ ಮೀನ ರಾಶಿಯಲ್ಲೇ ಇರ್ತಾನೆ. ಅದರಲ್ಲಿ ಇನ್ನು ಅರ್ಧ ವರ್ಷ ಮುಗೀತು, ಇನ್ನು ಎರಡು ವರ್ಷ ಇದೇ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ಶನಿ ದೃಷ್ಟಿ ಎರಡು ವರ್ಷ ತಪ್ಪಿದ್ದಲ್ಲ. ನೀವೇನೇ ಸರ್ಕಸ್ ಮಾಡಿ, ನೀವೆಷ್ಟೇ ದುಡ್ಡು ಸಂಪಾದನೆ ಮಾಡಿ, ನೀವೆಂಥ ಕೆಲಸ ಮಾಡಿ ದುಡ್ಡು ಬರ್ತಾ ಇರುತ್ತೆ, ಆದರೆ ಎಲ್ಲೋ ಒಂದು ಕಡೆ ಆವಾಗವಾಗ ಅವಮಾನ ಅವಮರ್ಯಾದೆ ವೃಷಭ ರಾಶಿಯವ್ರಿಗೆ ಆಗ್ತಾನೆ ಇರುತ್ತೆ. ಅದರಲ್ಲೂ ನಿಮ್ಮ ಮಕ್ಕಳಿಂದ ಕೂಡ ನಿಮಗೆ ತೊಂದರೆ ಆಗ್ತಾ ಇರುತ್ತೆ. ಅಥವಾ ನೀವು ಮಕ್ಕಳನ್ನ ಸರಿಯಾಗಿ ಗಮನಿಸ್ಕೊಂಡಿಲ್ಲ ಗಮನಿಸ್ಕೊಂಡಿಲ್ಲ ಅಂತಂದರೆ ಮಕ್ಕಳ ಒಂದು ಕೆಟ್ಟ ಅಭ್ಯಾಸ ಆಗಿರ್ಬೋದು, ಅಥವಾ ಅವರ ಚಿಕ್ಕ ಮಕ್ಕಳಾಗಿದ್ದರೆ ಅವರ ಸ್ಕೂಲ್ ಆ್ಯಟಿಟ್ಯೂಡ್ ಆಗಿರ್ಬೋದು, ಇಲ್ಲ ಸ್ಕೂಲಲ್ಲಿ ಏನೋ ತರಲೆ ಮಾಡ್ತಿರ್ಬೋದಾಗಿತ್ತು, ಏನೋ ಒಂದು ಕಂಪ್ಲೇಂಟ್ ಕೇಳ್ತಾ ಇರ್ತೀರ. ಅದೇ ವೃಷಭ ರಾಶಿಯವ್ರ ಮನೇಲಿ ದೊಡ್ಡ ಮಕ್ಳು ಯಾರಾದರೂ ಇದ್ದರೆ ಅವರ ಒಂದು ಯಾವುದಾದ್ರೂ ಒಂದು ಕೆಟ್ಟ ಅಭ್ಯಾಸ ನಿಮ್ಮ ಕಣ್ಣಿಗೆ ಕಾಣೋದಾಗಿರ್ಬೋದು, ಇಲ್ಲ ಅವರಿಂದ ಏನಾದರೂ ಹರ್ಟ್ ಆಗಿರ್ಬೋದು. ಇವಾಗೆಲ್ಲ ಕಾಲೇಜು ಇದಕ್ಕೆ ಹೋಗ್ತಿದ್ದಂಗೆ ನೀವು ಗಾಡಿಗಳನ್ನ ಕೊಡಿಸ್ಬಿಡ್ತೀರಾ ಸ್ಕೂಲ್ಗೆ. ಯಾಕಂದರೆ ಮುಂಚೆ ಎಲ್ಲ ಬಸ್ಸಲ್ಲಿ ಹೋಗಿ ಎಲ್ಲ ಮಾಡ್ತಾಯಿದ್ರು, ಆದರೆ ಇವಾಗ ಹಾಗಲ್ಲ, ಎಲ್ಲ ಫೆಸಿಲಿಟು ಮಾ ಫೆಸಿಲಿಟಿ ಮಾಡಿಕೊಡೋದ್ರಿಂದ ನಮಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ನಾವು ನೋಡ್ತೀವಿ. ಆದರೆ ಎಲ್ಲೋ ಒಂದು ಕಡೆ ಆ ಮಕ್ಕಳಿಂದ ಕೂಡ ನಿಮಗೆ ಹರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ವೃಷಭ ರಾಶಿಯವರು ತುಂಬ ಕೇರ್ಫುಲ್ಲಾಗಿ ಇರಿ. ಮತ್ತು ಎಂಟನೇ ಮನೆ ಶನಿ ದೃಷ್ಟಿ, ಹತ್ತನೇ ಮನೆ ಶನಿ ದೃಷ್ಟಿ ಬೀಳೋದ್ರಿಂದ ನಿಮ್ಮ ನಿಮಗೆ ಎಂಟನೇ ಮನೆ ಅದಾಗಿರೋದ್ರಿಂದ ನೋಡಿ, ಯಾರ ಹತ್ರನಾದರೂ ನೀವೇನಾದರೂ ಮಾತಾಡಿದರೆ ಖಂಡಿತವಾಗ್ಲೂ ಅದು ಯಾವತ್ತೋ ಒಂದಿನ ಯಾವತ್ತೋ ಒಂದಿನ ಅಲ್ಲ, ರೀಸೆಂಟಾಗಿ ಬ್ಲಾಸ್ಟ್ ಆಗುತ್ತೆ, ನಿಮ್ಮ ಒಂದು ಸೀಕ್ರೆಟ್ ಓಪನ್ ಆಗುತ್ತೆ ಅಂತ ಹೇಳ್ತೀನಿ. ಅದೆಂಥ ಸೀಕ್ರೆಟ್ ಯಾರ ಹತ್ರನಾದರೂ ಹೇಳಿದರೆ ತುಂಬ ಹುಷಾರಾಗಿರಿ. ಅಥವಾ ನಿಮ್ಮ ವೈಯಕ್ತಿಕ ವಿಚಾರ ಏನಾದರೂ ಇದ್ದರೆ ಅದು ಕೂಡ ಈಚೆ ಬರುತ್ತೆ ಅಂತ ಹೇಳ್ತೀನಿ ವೃಷಭ ರಾಶಿಯವರಿಗೆ. ಅದರಿಂದ ಕೂಡ ನಿಮಗೆ ಅವಮರ್ಯಾದೆ, ಅವಮಾನ ಇವೆಲ್ಲವನ್ನೂ ಆಗುತ್ತೆ. ಕಂಪ್ಲೇಂಟು ಕೇಸು ಕೂಡ ವೃಷಭ ರಾಶಿಯವ್ರಿಗಾಗತ್ತೆ. ಖಂಡಿತವಾಗ್ಲೂ ಇದನ್ನು ನೋಡ್ಕೊಳ್ಳಿ. ಯಾಕಂದರೆ ತುಂಬ ಚೆನ್ನಾಗಿದೆ, ತುಂಬ ದುಡ್ಡು ಬರುತ್ತೆ, ತುಂಬ ಕೆಲಸ ಆಗ್ತಿದೆ, ಇದು ಒಂದು ಕಡೆ. ಆದರೆ ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಕೂಡ ಈ ಒಂದು ಶನಿ ದೃಷ್ಟಿಯಿಂದ ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ಮು ಒಂದು ನಮ್ಮ ವೈಯಕ್ತಿಕ ವಿಚಾರ, ಇನ್ನೊಂದು ನಮ್ಮ ಮಕ್ಕಳ ವಿಚಾರ, ಹಾಗೆ ಎಲ್ಲಾದರೂ ಒಂದು ಕಡೆ ಕೆಲಸ ಕಳ್ಕೊಳ್ಳೋದು, ಅವಮರ್ಯಾದೆ ಆಗೋದು, ಮಾತು ನಮ್ಮ ಮಾತು ವೈರಲ್ಗಳಾಗೋದು, ಇವೆಲ್ಲವೂ ಕೂಡ ನಡೆಯುತ್ತೆ ವೃಷಭ ರಾಶಿಯವರಿಗೆ. ಆದರೆ ದುಡ್ಡು ಕಾಸಿಗೆ ಏನು ತೊಂದರೆ ಇಲ್ಲ, ದುಡ್ಡು ಕಾಸು ನಿಮ್ಮ ಕೆಲಸ ಎಲ್ಲ ತುಂಬ ಚೆನ್ನಾಗಾಗ್ತಿರುತ್ತೆ ನೋಡಿ. ಎರಡನೇದು ಬಂದು ತುಂಬ ಚೆನ್ನಾಗಿರೋ ರಾಶಿ ಅಂತಂದರೆ ಎರಡನೇದು ಬಂದು ಸಿಂಹರಾಶಿ ಅಂತ ಹೇಳಿದೆ. ಸಿಂಹರಾಶಿ ಓಕೆ, ಆದರೆ ಎಲ್ಲೋ ಒಂದು ಕಡೆ ಮನೆಯಲ್ಲಿ ಯಾರನ್ನಾದ್ರೂ ದೊಡ್ಡವ್ರನ್ನ ಕಳ್ಕೊಳ್ಳೋ ಅಂಥ ಒಂದು ಟೈಮು ಸಿಂಹರಾಶಿಯವ್ರದ್ದಾಗಿರುತ್ತೆ. ಅದನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಶನಿ ಶನಿ ಮತ್ತು ರಾಹುಕೇತು ಬದಲಾವಣೆ, ಗುರು ಬದಲಾವಣೆಯಿಂದ ಅಲ್ಲ, ಮಧ್ಯದಲ್ಲಿ ಗ್ರಹಗಳ ಬದಲಾವಣೆಯಿಂದ ಕೂಡ ಸಿಂಹರಾಶಿಯವರು ತುಂಬ ಬೇಕಾಗಿರೋರನ್ನ ಮಿಸ್ ಮಾಡ್ಕೊಳ್ಳೋದು, ಲಾಸ್ಟ್ ಮಾಡ್ಕೊಳ್ಳೋದು ಸಿಂಹರಾಶಿಯವರಾಗಿರುತ್ತೆ. ಯಾಕಂದರೆ ನಾವು ಇವಾಗ ತುಂಬ ಚೆನ್ನಾಗಿರೋದು, ತುಂಬ ರಾಜಯೋಗದ ರಾಶಿಗಳು ಅಂತ ಪ್ರತಿಯೊಂದರಲ್ಲೂ ನಾವು ನೋಡ್ತಾನೆ ಇದ್ದೀವಿ. ಅದರಲ್ಲಿ ವೃಷಭ ರಾಶಿ, ಸಿಂಹರಾಶಿ, ತುಲಾರಾಶಿ ಮತ್ತು ಕುಂಭರಾಶಿಯನ್ನು ತೋರಿಸ್ತಾ ತೋರಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಆದರೆ ಚೆನ್ನಾಗಿದೆ. ಆದರೆ ವೈಯಕ್ತಿಕ ವಿಚಾರ ಏನಾದರೂ ನಮಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನಮ್ಮ ದುಡ್ಡು, ನಮ್ಮ ಪವರು, ನಮ್ಮ ಮರ್ಯಾದೆ ಹೋದರೆ ಯಾವುದು ನಮ್ಮ ಹಿಂದೆ ಬರೋದಿಲ್ಲ. ಸೊ ಹಾಗಾಗಿ ಮಾತಿನ ಮೇಲೆ ಗಮನ ಇಟ್ಕೊಳ್ಳಿ. ಇವಾಗ ಏನು ಹೇಳಿದೆ, ವೃಷಭ ರಾಶಿಯವರಿಗೆ ಮಕ್ಕಳ ಬಗ್ಗೆ ನೀವು ಕೇರ್ ಮಾಡಿ. ಎಲ್ಲ ಆದಮೇಲೆ ಗೊತ್ತಾದ್ಮೇಲೆ ಮರ್ಯಾದೆ ಹೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮಕ್ಕಳನ್ನ ಫಸ್ಟು ನೋಡ್ಕೊಳ್ಳಿ, ಏನು ಮಾಡ್ತಾರೆ ಏನಿಲ್ಲ ಅನ್ನೋದು ತಿಳ್ಕೊಳ್ಳಿ. ಹಾಗೆ ನಿಮ್ಮ ವಿಚಾರ ಕೂಡ ನೀವು ನೋಡ್ಕೊಳ್ಳಿ. ನೀವೇನಾದರೂ ಕೆಲಸ ಮಾಡ್ತೀರಾ, ಆಮೇಲೆ ನೋಡಿ ಎಂಟನೇ ಮನೆ ಯಾರನ್ನಾದ್ರೂ ಕಳ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲ ಯಾರಾದರೂ ತುಂಬ ಬೇಕಾಗಿರೋರು ದೂರ ಆಗುವಂಥ ಒಂದು ಚಾನ್ಸಸ್ ಕೂಡ ವೃಷಭ ರಾಶಿಯವ್ರಿಗಿರುತ್ತೆ. ಹಾಗೆ ಸಿಂಹ ರಾಶಿಯವ್ರಿಗೂ ಕೂಡ ನಿಮ್ಮ ಮನೆಯಲ್ಲಿ ತುಂಬ ನಿಮಗೆ ಬೇಕಾಗಿರೋರನ್ನ ಲಾಸ್ಟ್ ಮಾಡ್ಕೊಳ್ಳೋ ಅಂಥ ಒಂದು ಟೈಮು ಇದಾಗಿರುತ್ತೆ. ಸಿಂಹ ರಾಶಿಯವ್ರು ಕೂಡ ಕೇರ್ಫುಲ್ ಆಗಿರಿ. ಅದೇ ರೀತಿ ತುಲಾರಾಶಿಯವರು, ತುಲಾರಾಶಿಯವ್ರಿಗೂ ಅಷ್ಟೇ ಎಲ್ಲೋ ಒಂದು ಕಡೆ ದುಡ್ಡಿನ ಹರಿವಾಗ್ತಾ ಇರುತ್ತೆ, ಧನ ಕೆಲಸ ಚೆನ್ನಾಗಾಗ್ತಾ ಇರುತ್ತೆ, ಮನೇಲಿ ಎಲ್ಲ ಶುಭ ಕಾರ್ಯಗಳು ನಡೀತಾ ಇರುತ್ತೆ, ಮದುವೆ ಮುಂಜಿ ಎಲ್ಲ ಇರುತ್ತೆ, ಸಕಲ ಸಂಪತ್ತು ಐಶ್ವರ್ಯನೂ ಇರುತ್ತೆ. ಆದರೆ ವೈಯಕ್ತಿಕ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಆಗುವಂಥದ್ದಿರುತ್ತೆ, ಗಂಡ ಹೆಂಡತಿ ದೂರ ಆಗುವಂಥ ಒಂದು ಪರಿಸ್ಥಿತಿ ಕೂಡ ತುಲಾರಾಶಿಯವ್ರಿಗಿರುತ್ತೆ. ತುಂಬ ಕೇರ್ಫುಲ್ಲಾಗಿರಿ. ಮನೆಯ ಒಳಗಡೆ ನಡೆಯುವಂಥ ವೈಯಕ್ತಿಕ ವಿಚಾರದಲ್ಲಿ ತುಂಬ ಅಪ್ಸೆಟ್ ಆಗ್ತೀರಾ ತುಲಾರಾಶಿಯವರು. ಹಾಗಾಗಿ ತುಲಾರಾಶಿಯವರು ಕೂಡ ತುಂಬ ಕೇರ್ಫುಲ್ಲಾಗಿರಬೇಕು. ಮುಂದೆ.